ಎಲ್ಲರಿಗೂ ನಮಸ್ಕಾರ. littlehands_cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಸಿಂಪಲ್ ಆಗಿ ಯಾವುದೇ ಮಸಾಲೆ ಯೂಸ್ ಮಾಡದೆ ಪಾಲಕ್ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡು ಅದಕ್ಕೆ ಪಲಾವ್ ಎಲೆ, ಲವಂಗ, ಏಲಕ್ಕಿ, ಚಕ್ಕೆ ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಂಡು ಚೆನ್ನಾಗಿ ಬೇಯಿಸಿ, ನಂತರ ಒಂದು ಕಟ್ ಮಾಡಿರೋ ಈರುಳ್ಳಿ ಹಾಕಿ, ಅನಂತರ ಎರಡು ಕಟ್ ಮಾಡಿರುವಂಥ ಟೊಮೆಟೊ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ನಿಮಗೆ ಯಾವುದೇ ಇಷ್ಟವಾದ ತರಕಾರಿ ಇದ್ದರೂ ಅದನ್ನು ಕಟ್ ಮಾಡಿ ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಅದು ಫ್ರೈ ಆಗುವವರೆಗೂ ಒಂದು ಮಿಕ್ಸರ್ ಬಟನಲ್ಲಿ ನಾಲ್ಕೈದು ಮೆಣಸಿನಕಾಯಿ, ಸ್ವಲ್ಪ ಅಲ್ಲ ಹಾಗೂ ಬಿಸಿ ನೀರಲ್ಲಿ ಎದ್ದಿಕೊಂಡಿರುವಂತಹ ಪಾಲಕನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣಗೆ ರುಬ್ಬಿಕೊಂಡು ಕುಕ್ಕರ್ಗೆ ಹಾಕಿಕೊಂಡು ಅದು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಸ್ವಲ್ಪ ಬೇಯಿಸಿ, ಆನಂತರ ಅದಕ್ಕೆ ತೊಳೆದಿಟ್ಟುಕೊಂಡಿರುವಂತಹ ಅಕ್ಕಿಯನ್ನು ಸೇರಿಸಿಕೊಳ್ಳಿ. ಅಕ್ಕಿಯನ್ನು ಮಸಾಲೆಗೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ಒಂದು ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಕಟ್ ಮಾಡಿಕೊಂಡಿರೋದನ್ನು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಸ್ವಲ್ಪ ಒಂದು ಕುದಿ ಬರುವವರೆಗೂ ಕುದಿಯಿಸಿ, ಆ ನಂತರ ಕುಕ್ಕರ್ ಬಾಯನ್ನು ಹಾಕಿ ಮುಚ್ಚಿ. ಎರಡು ವಿಸಿಲ್ ಆದ ಮೇಲೆ ನಿಮಗೆ ಪಾಲಕ್ ಪಲಾವ್ ಸವಿಯಲು ಸಿದ್ಧವಾಗಿರುತ್ತದೆ. ಯಾವುದೇ ಮಸಾಲೆ ಇಲ್ಲದೆ ನಮಗೆ ಸಿಂಪಲ್ ಆಗಿ ಪಾಲಕನ್ನು ಯೂಸ್ ಮಾಡಿಕೊಂಡು, ಕೇವಲ ನಮಗೆ ಇಷ್ಟವಾದಂತಹ ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಮನೆಯಲ್ಲೇ ಮಾಡಿಕೊಂಡು ಈಸಿಯಾಗಿ ಮಾಡಿಕೊಂಡು ತಿನ್ನಬಹುದಾದಂಥ ಪಲಾವ್ ಇದು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತದೆ. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. Thank you.